ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕುದುರೆನೂ ಇಲ್ಲ ಗಂಡು ಇಲ್ಲ, ಮದುವೆ ದಿಬ್ಬಣಕ್ಕೆ ಹೊಂಟಿದ್ರು. ಹೆಂಗಿರತ್ತೆ ಆಲೋಚನೆ ಮಾಡಿ. ಅದೇ ಸ್ಥಿತಿ ಕಾಂಗ್ರೆಸ್ ಎಂದು. ಕಾಂಗ್ರೆಸ್ಸಿಗೆ ಸಂಖ್ಯಾಬಲವೂ ಇಲ್ಲ, ಜನಾದೇಶವೂ ಇಲ್ಲ, ಸರ್ಕಾರ ರಚನೆ ಮಾಡಬೇಕು ಅನ್ನುವಂಥ ಧಾವಂತ. ಬುಧವಾರ ದಿವಸ ದಿಲ್ಲಿಯ ರಾಷ್ಟ್ರ ರಾಜಕಾರಣದಲ್ಲಿ ಇನ್ನಿಲ್ಲದ ಹಾಗೆ ಚಟುವಟಿಕೆಗಳು. ಆ ಕಡೆ Mallikarjunkharge ಮನೆ ಮುಂದೆ ಜನವೋ ಜನ, ಈ ಕಡೆ NarendraModi ಅವರ ಎನ್ ಡಿ ಎ ಬಣದಲ್ಲಿ ಜನವೋ ಜನ, ಈ ಕಡೆ ಕಾಂಗ್ರೆಸ್ನಲ್ಲಿ ಏನಾಗ್ಬಿಡತ್ತೆ ಏನಾಗ್ಬಿಡತ್ತೆ ಅಂತ ಧಾವಂತ ಇವ್ರಿಗೆ. ಏನಂತ ಸರ್ಕಾರ ರಚನೆ ಮಾಡಬೇಕು. ಅಲ್ಲ ರೀ, ಜನ ಜನಾದೇಶವನ್ನೇ ಕೊಟ್ಟಿಲ್ಲ. ಕಾಂಗ್ರೆಸ್ ಅನ್ನುವಂಥ ಕಾಂಗ್ರೆಸ್ ಪಕ್ಷಕ್ಕೆ ಎರಡಂಕಿ ಕೊಟ್ಟಿದ್ದಾರೆ, ತೊಂಬತ್ತೊಂಬತ್ತು ಸ್ಥಾನಗಳನ್ನು. ಇಡೀ ಎಲ್ಲರೂ ಸೇರಿದ್ರೆ ಇನ್ನೂರ ಮೂವತ್ತ್ನಾಲ್ಕು ಜನ ಆಗಿದ್ದೀರಿ. ಬಿ ಜೆ ಪಿ ಬಂದಿರುವ ಸಂಖ್ಯೆಗೆ ಇನ್ನೂ ಎಂಟು ಸಂಖ್ಯೆ ಕಡಿಮೆ, ಇನ್ನೂರ ನಲವತ್ತೆರಡು ಅವ್ರು ಬಂದಿದ್ದಾರೆ, ಇನ್ನೂರ ಮೂವತ್ತ್ನಾಲ್ಕು ನೀವಿದ್ದೀರಿ. ಎಲ್ಲರೂ ಸೇರಿ ಸರ್ಕಾರ ರಚನೆ ಮಾಡಬೇಕು ಅಂತ ಹಪಹಪಿಸ್ತಾ ಇದ್ದಾರಲ್ಲ, ಇದಕ್ಕಿಂತ ದುರಂತ ಸ್ಥಿತಿ ಎಲ್ಲಾದರೂ ಇದೆಯಾ? ಈ ಬಾರಿಯ ಚುನಾವಣೆಯ ಫಲಿತಾಂಶವೇ ಹಂಗಿದೆ. ಗೆದ್ದವರು ಸೋತಿದ್ದೀವಿ ಅಂತ ವಿಷಾದ ಭಾವದಲ್ಲಿದ್ದಾರೆ, ಸೋತವರು ಗೆದ್ದಿದ್ದೀವಿ ಅಂತ ಕುಣಿತಾ ಇದ್ದಾರೆ. ಇದಕ್ಕಿಂತ ವಿಡಂಬನೆ ಇನ್ನೇನಾದರೂ ಇದೆಯಾ? ಇದಕ್ಕಿಂತ ವಿಪರ್ಯಾಸ ಇನ್ನೇನಾದರೂ ಇದೆಯಾ? ನಡೆದಂಥ ವಿದ್ಯಮಾನವನ್ನು ಹೇಳಿಬಿಡ್ತೀನಿ. Mallikarjunkharge ನಿವಾಸ, ಅಲ್ಲಿ ಇಂಡಿ ಅಲಯನ್ಸ್ ಅಂತ ಏನಿದೆಯಲ್ಲ, I dot N dot D dot, ಈ ಅಲಯನ್ಸ್ನವ್ರದ್ದು ಸಭೆ. ಮುಂದಿನ ನಿಲುವು ಏನಿರಬೇಕು ನಮ್ಮದು? ಮುಂದಿನ ನಿಲುವು ಏನಿರ್ಬೇಕ್ರಿ? ಸೋತವ್ರದ್ದು ಇನ್ನೇನು ನಿಲುವು ಇರುತ್ತೆ? ವಿಪಕ್ಷದಲ್ಲಿ ಹೋಗಿ ಕುತ್ಕೋಬೇಕು, ಅದ್ರ ಬಗ್ಗೆ ಚರ್ಚೆ ಬೇರೆ ಮಾಡಬೇಕು. ಅದಕ್ಕೆ ದೇಶಾದ್ಯಂತ ಇರುವಂಥ ಎಲ್ಲ ನಾಯಕರು ಬರಬೇಕು. ಆ ಕಡೆ ತಮಿಳುನಾಡಿನಿಂದ ಸ್ಟಾಲಿನ್ ಬರಬೇಕು, ಈ ಕಡೆ ಉದ್ಧವ್ ಠಾಕ್ರೆ ಮಹಾರಾಷ್ಟ್ರದಿಂದ ಬರಬೇಕು, ಈ ಕಡೆಯಿಂದ ಇವ್ರಿಗೆ ಮಮತಾ ಬೇಗಂ ಅವ್ರು ಬರಬೇಕು. ಅವ್ರು ಬರಲಿಲ್ಲ ಬೇರೆ ವಿಚಾರ, ಎಲ್ಲರೂ ಬರಬೇಕು ಇವ್ರ ಸಭೆಗೆ. ಸಭೆಯನ್ನು ಸೇರಿ NarendraModi ಅವ್ರನ್ನ ಹಣಿಯುವುದು ಹೇಗೆ ಮುಂದೆ ಅಂತ. NarendraModi ಗೆದ್ದ ಆಗಿ ಹೋಗಿದೆ, ಪ್ರಧಾನಮಂತ್ರಿ ಮೂರನೇ ಬಾರಿ ಆಗುವುದು ಶತಸಿದ್ಧವಾಗಿ ಹೋಗಿದೆ, ಅದಕ್ಕೆ ಬೇಕಾದಂಥ ಎಲ್ಲ ಶಿಷ್ಟಾಚಾರಗಳನ್ನು ಮಾಡಿ ಆಗ್ತಾ ಇದೆ. ಆದರೆ ಇವ್ರದ್ದು ಹಗಲುಗನಸು ಕಾಣೋದು. ಸರ್ಕಾರ ರಚನೆ ಮಾಡಿದ್ರೆ ಹೆಂಗೆ, ಎಷ್ಟು ಸೀಟು ಕಡಿಮೆ ಇದ್ದಾವೆ, ಏನು ಮಾಡಿದ್ರೆ ನಾವು NarendraModi ಸರ್ಕಾರದಲ್ಲಿ ಕೂಡಲಾರ್ದ ಹಾಗೆ ಮಾಡಬಹುದು, ಲೆಕ್ಕಾಚಾರ. ಅಂದರೆ ಈ ದೇಶದ ಜನರ ನಾಡಿ ಮಿಡಿತ ಏನಿದೆ ಅದಕ್ಕೆ ತದ್ವಿರುದ್ಧವಾದಂಥ ನಿಲುವನ್ನು ತೆಗೆದುಕೊಳ್ಳಿಕ್ಕೆ, ಅಧಿಕಾರ ಹಿಡಿಲಿಕ್ಕೆ ಕಾಂಗ್ರೆಸ್ಸು ಮತ್ತು ವಿಪಕ್ಷಗಳು ಏನು ಮಾಡಲಿಕ್ಕೂ ಸಿದ್ಧ ಇರ್ತವೆ. ಒಂದು ವದಂತಿ ಶುರುವಾಗತ್ತೆ ಬೆಳಗ್ಗೆ, ಏನಂತ, ಇಲ್ಲ ತೇಜಸ್ವಿ ಯಾದವರವರು ನಿತೀಶ್ ಕುಮಾರ್ನ ಪಟ್ನಾದಿಂದ ಕರ್ಕೊಂಬರ್ತಾ ಇದ್ದಾರೆ, ನೋಡಿ ಹೆಂಗಿದೆ, ಅವ್ರ ಪಾಡಿಗೆ ಅವರು ಏರ್ಪೋರ್ಟ್ ಹೋಗಿದ್ದಾರೆ, ಇವ್ರ ಪಾಡಿಗೆ ಇವರು ಏರ್ಪೋರ್ಟ್ ಹೋಗಿದ್ದಾರೆ. ಇದ್ದದ್ದೇ ಒಂದು ಫ್ಲೈಟು ಪಟ್ನಾ ಟು ಡೆಲ್ಲಿ, ವಿಸ್ತಾರ ಏರ್ಲೈನ್ಸ್ದು. ಆ ಫ್ಲೈಟಲ್ಲಿ ಇಬ್ಬರು ಟಿಕೆಟ್ ಮಾಡಿಸಿದ್ದಾರೆ. ನಿತೀಶ್ ಕುಮಾರ್ಗೆ ಮುಜುಗರ ಆಗ್ಬಿಡುತ್ತೆ, ಇವನು ಬೇರೆ ನೋಡಿದ್ನಲ್ಲ ಅಂತ. ಬೇರೆ ಕಡೆ ಸೀಟ್ ಕೊಡು ಅಂತಾರೆ, ಸೀಟ್ ಕೊಡ್ಲಿಕ್ಕೆ ಅವಕಾಶ ಆಗೋಲ್ಲ, ವಿ ಐ ಪಿ ಇರೋದು, ಹಿಂದೆ ಮುಂದೆ ಕೂಡ್ತಾರೆ, ಆಮೇಲೆ ಅಕ್ಕಪಕ್ಕ ಕೂತು ಮಾತಾಡ್ತಾರೆ. ಅಷ್ಟಕ್ಕೆ ಸುದ್ದಿ. ಹಾಗೆ ಜೋ ಹೋತಾ ಹೈ ದೇಖಾ ಜಾಯೇಗಾ, ಮುಂದೆ ಏನಾಗತ್ತೆ ನೋಡ್ಕೊಳ್ಳೋಣ. ಬಂದಿರೋದು ಆಕಸ್ಮಿಕ. ಆ ಕಡೆ ಶರತ್ಚಂದ್ರ ಪವಾರ್ ಅಂತ ಈತನ ಹೆಸರು, ಶರದ್ ಪವಾರ್. ಈತ ಇಲ್ಲಿವರೆಗೂ ಮಾಡಿದ್ದೆಲ್ಲ ಅನುಕೂಲ ಸಿಂಧು ರಾಜಕಾರಣ, ಎಂದೂ ಬಹುಮತ ಪಡೆಯಲಾರದೆ ಸರ್ಕಾರವನ್ನು ನಡೆಸ್ಕೊಂಡು ಹೋದಂಥ ಮನುಷ್ಯ ಈತ. ಈತ ChandrababuNaidu ಮತ್ತು Nitushkumar ಅವರನ್ನು ಒಲಿಸ್ಕೋತಾರಂತೆ, ಅವರ ಮನವೊಲಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ರಾಜಕೀಯ ಚಾಣಕ್ಯರಾದಂಥ ಶರದ್ ಪವಾರ್ ಅವರು. ನೋಡಬೇಕಾಗಿತ್ತು ನಿನ್ನೆ ಎಲ್ಲ ಹಿಂದಿ ಚಾನಲ್ಗಳಲ್ಲಿ, ಇಂಗ್ಲೀಷ್ ಚಾನಲ್ಗಳಲ್ಲಿ ಭಾರೀ ದೊಡ್ಡದಾದಂಥ ಸುದ್ದಿ, breaking news, Sharad Pawar is talking to Nitish Kumar, Nitish Kumar has agreed upon. ಏನಕ್ಕೆ ಡೆಪ್ಟಿ ಸಿ ಎಂ ಮಾಡಿ ಪ್ರೈಮ್ ಮಿನಿಸ್ಟರ್ ಮಾಡಿಬಿಡ್ತಾರೆ, ವಿಶೇಷ ಸ್ಥಾನಮಾನ ಕೊಟ್ಬಿಡ್ತಾರೆ, ಅವ್ರು ಕೇಳಿದಷ್ಟು ಸಚಿವ ಸ್ಥಾನವನ್ನು ಕೊಟ್ಬಿಡ್ತಾರೆ. ಅಧಿಕಾರ ಹಿಡಿಲಿಕ್ಕೆ ಏನು ಬೇಕಾದರೂ ಮಾಡಲಿಕ್ಕೆ ಸಿದ್ಧರಾಗಿರುವಂಥ ಸ್ಥಿತಿ. ChandrababuNaidu ಮಾತಾಡ್ತಾ ಇದ್ದಾರೆ. ChandrababuNaidu ಏನೇನೋ ಒಂದಿಷ್ಟು ಬೇಡಿಕೆಗಳನ್ನ ಇಟ್ಟಿದ್ದಾರೆ, ಅದಕ್ಕೆ ಒಪ್ಕೊಳ್ಳಿಕ್ಕೆ ಇಂಡಿಯಾ ಅಲಯನ್ಸ್ ಸಿದ್ಧವಾಗಿದೆ. ಇದನ್ನು ನೋಡಿದಂಥ ಎನ್ ಡಿ ಎನ ಮೆಚ್ಚಿರುವಂಥ NarendraModi ಅವರೇ ಪ್ರಧಾನಿ ಆಗಬೇಕು ಅಂದ್ಕೊಂಡಂಥ ಜನ ಕಂಗಾಲು, ಕಕ್ಕಾಬಿಕ್ಕಿ, ಏನಪ್ಪ ಹಿಂಗಾಗ್ತಾ ಇದೆ, ಫೋ ನನಗೆ ಫೋನ್ ಮೇಲೆ ಫೋನು, ಮೆಸೇಜ್ ಮೇಲೆ ಮೆಸೇಜು, ಏನಾಗ್ತಾ ಇದೆ ಏನಾಗ್ತಾ ಇದೆ, NarendraModi ಪ್ರಧಾನಿ ಆಗಲ್ವಂತೆ. ಇಲ್ಲ ರೀ, ನರೇಂದ್ರ ಮೋದಿನೇ ಪ್ರಧಾನಿ ಆಗೋದು, ಬೇರೆ ಯಾರಾಗೋದಿಲ್ಲ ಅಂತ ಹೇಳಿದ್ರು ಕೇಳಲ್ಲ. ನಮ್ಮ ತಾಯಂದ್ರು ಸೋದರಿಯರು ಇದ್ದಾರಲ್ಲ, ಅವ್ರ ಕರೆಗಳನ್ನು ಕೇಳಿದ್ರೆ ಕಣ್ಣಲ್ಲಿ ನೀರು ಬರುತ್ತೆ ರೀ. ಪಾಪ ಊಟ ಮಾಡಿಲ್ಲ ಎಷ್ಟೋ ಜನ ಹೆಣ್ಮಕ್ಳು. ನನಗೆ ಫೋನ್ ಮಾಡ್ತಾರೆ, ನನಗೆ ಹೇಳಲಿಕ್ಕಾಗಲ್ಲ, ಅಷ್ಟು ಭಾವೋದ್ವೇಗ ಆಗಿಬಿಡುತ್ತೆ. ಆ ಥರ ಹೆಣ್ಮಕ್ಳು NarendraModi ಅವರನ್ನ ಮಾನಸಿಕವಾಗಿ ಹಚ್ಕೊಂಡಿದ್ದಾರೆ. ಭಾರತ ದೇಶದಲ್ಲಿ ರಾಜಕೀಯಕ್ಕೆ ಒಂದು ಮೌಲ್ಯವನ್ನು ಯಾರಾದರೂ ತೋರಿಸಿದ್ದಾಗಿದ್ದರೆ ಅದು ನ ಕೇವಲ ಮತ್ತು ಕೇವಲ NarendraModi ಮಾತ್ರ. ಭಾರತ ದೇಶದಲ್ಲಿ ಆಶಾಭಾವವನ್ನು ಯಾರಾದರೂ ಇವತ್ತು ಉತ್ಪತ್ತಿ ಮಾಡಿದ್ದಾಗಿದ್ದರೆ ಅದು ಕೇವಲ ಮತ್ತು ಕೇವಲ NarendraModi ಮಾತ್ರ. ಭ್ರಷ್ಟರು, ಕಳ್ಳರು, ನೀಚರು, ದಗಾಕೋರರು ಅಂತ ರಾಜಕಾರಣಿಗಳನ್ನ ನಾವೆಲ್ಲರೂ ಬೈತಾ ಇದ್ವಿ. ಅಂಥ ಸಂದರ್ಭದಲ್ಲಿ ಹೊಂಗಿರಣವಾಗಿ ಬಂದಂಥವ್ರು NarendraModi ಅವರು. ಹತ್ತು ವರ್ಷಗಳ ಕಾಲ ಸ್ಫಟಿಕದಂತೆ ಜೀವನ ನಡೆಸಿದರು, ನಿರಭ್ರವಾಗಿ ಜೀವನ ನಡೆಸಿದರು. ಜನ ಭಾವನಾತ್ಮಕವಾಗಿ ಎಷ್ಟು ಅವ್ರನ್ನ ಹಚ್ಕೊಂಡ್ಬಿಟ್ಟಿದ್ದಾರೆ ಅಂದರೆ, ತಮ್ಮ ಮನೆಯ ಸೋದರ ಈ ದೇಶದ ಪ್ರಧಾನಿ ಆಗ್ತಾ ಇರುವುದನ್ನು ಎಲ್ಲರೂ ತಪ್ಪಿಸ್ತಾ ಇದ್ದಾರೆ ಅನ್ನುವಂಥ ಭಯದಲ್ಲಿ, ಆತಂಕದಲ್ಲಿ ಜನ ಇದ್ದಾರೆ. ದೇವ್ರ ಮುಂದೆ ಯಾರೋ ತಿಪ್ಪು ತುಪ್ಪ ದೀಪ ಹಚ್ಚು ಅಂತ ಹೇಳಿದಾರಂತೆ, ದಿನಾ ತುಪ್ಪ ದೀಪ ಹಚ್ಕೊಂಡು ಕೂತ್ಕೋತಾ ಇದ್ದಾರೆ. ದೇವ್ರ ಮುಂದೆ ಗಂಟೆಗಟ್ಟಲೆ ಕೂತ್ಕೋತಾ ಇದ್ದಾರೆ, ಊಟ ಮಾಡ್ತಾ ಇಲ್ಲ ಜನ. NarendraModi ಪ್ರಧಾನಿ ಆಗ್ತಾರೋ ಇಲ್ಲೋ ಡೌಟು. ದೇವರೇ ಹೆಂಗಾದ್ರೂ ಮಾಡಿ NarendraModi ಪ್ರಧಾನಿ ಆಗಬೇಕು. ಯಾವುದಾದ್ರೂ ದೇಶದಲ್ಲಿ ಆ ದೇಶದ ಜನ ಈ ರೀತಿ ದೇವರೆದುರಿಗೆ ನಿರಂತರವಾಗಿ ಪ್ರಾರ್ಥನೆ ಮಾಡೋದನ್ನು ಎಲ್ಲಿಯಾದರೂ ಕೇಳಿದ್ದೀರಾ ನೀವು? ಅದು ಕೇವಲ ಮತ್ತು ಕೇವಲ ಭಾರತದಲ್ಲಿ ಮಾತ್ರ ಸಾಧ್ಯ ಆಗ್ತಾ ಇರೋದು. ಅದು ಕೇವಲ ಮತ್ತು ಕೇವಲ NarendraModi ಅವರಿಂದ ಮಾತ್ರ ಇದು ಸಾಧ್ಯ ಆಗ್ತಾ ಇರೋದು. ಒಬ್ಬ ಮನುಷ್ಯನಿಗೆ ಆ ರೀತಿಯ ಶಕ್ತಿ ಇಲ್ಲದೆ ಹೋದರೆ ದೇಶದ ಜನ ಹಾಗೆಲ್ಲ ಒಪ್ಕೊಳ್ಳೋದಿಲ್ಲ ರೀ.
ಜನ ನೀವು ತಿಳ್ಕೊಂಡಷ್ಟು ಅವರೇ ಈ ರೀತಿ ಪೂಜೆ ಮಾಡ್ತಾ ಇದ್ದಾರೆ, ಈ ರೀತಿ ಅವ್ರಿಗೋಸ್ಕರ ವ್ರತ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರನ್ನೆಲ್ಲ ನೀವು ದಡ್ರು ಅಂತ ಅನ್ಕೋಬಾರ್ದು, ಮೂಢರು ಅನ್ಕೋಬಾರ್ದು, ಮುಗ್ಧರು ಅಂತ ಅನ್ಕೋಬಾರ್ದು. ಅವ್ರಿಗೆಲ್ಲ ಪ್ರಾಜ್ಞತೆ ಏನು ಬೇಕೋ ಅದೆಲ್ಲ ಇರುತ್ತೆ. ಅವ್ರಿಗೆ ದೇಶದ ಬಗ್ಗೆ ಕಳಕಳಿ ಇರುತ್ತೆ ಮತ್ತು ಈ ದೇಶವನ್ನು ಯಾವುದೋ ಒಬ್ಬ ನೀಚನ ಕೈಗೆ ಹೋಗ್ಬಿಟ್ರೆ ಹೆಂಗಪ್ಪ ಮುಂದೆ ಅನ್ನುವಂಥ ಭಯ ಕಾಡ್ತಾ ಇರುತ್ತೆ. ಏಕೆಂದರೆ ಇದೇ ದೇಶದಲ್ಲಿ ಮೊಘಲರು ಬಂದು ನಮ್ಮ ಸೋದರಿಯರ ಮೇಲೆ ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿದ್ದಾರೆ, ಕುದುರೆಯ ಮೇಲೆ ಹೇರ್ಕೊಂಡು ಹೋಗಿದ್ದಾರೆ. ಅದು ನೋಡಿಕೊಂಡು ಅಸಹಾಯಕರಾಗಿ ನಮ್ಮ ಜನ ನಿಂತಿರುವಂಥ ಇತಿಹಾಸ ಇರುವಂಥ ದೇಶ ಇದು. ಅಂಥ ಕೆಟ್ಟ ದಿನಗಳು, ದುರ್ದಿನಗಳು ಬರಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಹಪಹಪಿಸ್ತಾ ಇರುವಂಥ ಜನ ನಾವು. NarendraModi ನಮ್ಮ ಚಿಕ್ಕಪ್ಪನೂ ಅಲ್ಲ, ದೊಡ್ಡಪ್ಪನೂ ಅಲ್ಲ, ನಮ್ಮದೇನು ಸ್ವಾರ್ಥ ಅಲ್ಲ, ಈ ದೇಶಕ್ಕಾಗಿ ನಾವೆಲ್ಲ ತುಡಿತಾ ಇರುವಂಥದ್ದು. ಹೀಗಾಗಿ NarendraModi ಬರಬೇಕು, ಬೇರೆ ಯಾವ ಕಾರಣಕ್ಕೂ ಅಲ್ಲ. ಆದರೆ ಇದು ವಿಪಕ್ಷದವರಿಗೆ ಅರ್ಥ ಆಗೋದಿಲ್ಲ, ಈ ದೇಶದ ಗುಲಾಮಿ ಮನಸ್ಥಿತಿ ಅವ್ರಿಗೆ ಅರ್ಥ ಆಗೋದಿಲ್ಲ. ಅವರಂತಾರೆ ಸರ್ವಾಧಿಕಾರಿ ಮನಸ್ಥಿತಿ, ಸಂವಿಧಾನವನ್ನು ಗಾಳಿಗೆ ತೂರ್ತಾರೆ. ಅಲ್ಲರೀ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಕಾಂಗ್ರೆಸ್ ಮಾಡಿದಂಥ ಅನ್ಯಾಯವನ್ನು ಬೇರೆ ಯಾರೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇತಿಹಾಸದಲ್ಲಿ ದಾಖಲಾಗಿ ಹೋಗಿರುವಂಥದ್ದು. NarendraModi ಬಂದ ಮೇಲೆ ಪಂಚತೀರ್ಥ ಮಾಡಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ನೆನ್ಪಿಟ್ಕೊಳ್ಳಿ. ಇವತ್ತು ಸುಳ್ಳು ಹೇಳಿ ಅಧಿಕಾರ ಹಿಡಿಬೇಕು ಅಂತ ಓಡಾಡ್ತಾ ಇರೋರು ಇದನ್ನ ಒಂದ್ಸಲ ನೋಡಬೇಕು. ಇರಲಿ, ವಿಷಯಕ್ಕೆ ಬರೋಣ. ಸಭೆ ಶುರುವಾಗತ್ತೆ, ಸಭೆಯಲ್ಲಿ ಎಲ್ಲರೂ ಬರ್ತಾರೆ. ಇಂಡಿಯಾ ಅಲಯನ್ಸ್ನ ಪುಡಿ ಮಜಾ ನೋಡಿ. ಆ ಕಡೆಯಿಂದ ಸಂಜಯ್ ರಾವತ್ ಬರ್ತಾರೆ, ಉದ್ಧವ್ ಠಾಕ್ರೆ ಬರೋದಿಲ್ಲ, ನೀನು ಹೋಗು ಅಂತ ಕಳ್ಸ ಶಕುನಿ ಅಂತ ಸಂಜಯ್ ರಾವತ್ ಬರ್ತಾರೆ. ಆ ಕಡೆ ಪತ್ತೆನೇ ಇರಲಿಲ್ಲ ಚಡ್ಡಾ, ರಾಘವ್ ಚಡ್ಡಾ ಜೈಲಿಗೆ ಹೋದಾಗ, ಅರವಿಂದ್ ಕೇಜ್ರಿವಾಲ್ ಜೈಲಿಗೆ ಹೋದ ಸಂದರ್ಭದಲ್ಲಿ ಈತ ಕಿಮಕ್ ಕಮಕ್ ಕಂಡಿಲ್ಲ, ಎಲ್ಲಿ ತನ್ನ ಮೇಲೆ ಕೇಸ್ ಬಂದ್ಬಿಡುತ್ತೋ ಅಂತ ಓಡ್ ಹೋಗ್ಬಿಟ್ಟಿದ್ದ. ಈಗ ಬಂದು ಕುತ್ಕೊಂಡಿದ್ದಾನೆ ಇಂಡಿಯಾ ಅಲಯನ್ಸಲ್ಲಿ. ಹೆಂಗಿದೆ ನೋಡಿ. ಸಂಜಯ್ ಸಿಂಗ್ ಟೇಬಲ್ ಮೇಲೆ ಹತ್ತಿ ಕುಣಿತಾನೆ ರಾಜ್ಯಸಭಾ ಇದರಲ್ಲಿ, ಪೇಪರ್ ಹರಿದು ಹಾಕ್ತಾನೆ ಸಭಾಧ್ಯಕ್ಷರ ಮೇಲೆ. ಆತ ಬಂದು ಕೂತಿದ್ದ. ಇರೋ ಸ್ಥಾನಗಳೆಷ್ಟು ಇವರು ಟಿಕೆ, ಇವು ಲೋಕಸಭಾ ಸದಸ್ಯರು ಮೂರು ಜನ ರೀ. ಏನು ಕಡದ ಕಟ್ಟೆ ಹಾಕ್ಬಿಡ್ತೀನಿ ಅಂತ ಜೈಲಿಂದ ಹೊರಗೆ ಬಂದ ಅರವಿಂದ್ ಕೇಜ್ರಿವಾಲ್. ಏನು ಕೋರ್ಟ್ನಲ್ಲಿ ಆರ್ಗ್ಯುಮೆಂಟು ಅಭಿಷೇಕ್ ಮನು ಸಿಂಘ್ವಿ ಅವ್ರದ್ದು, ಇಲ್ಲ ನಮಗೆ ನ್ಯಾಯೋಚಿತವಾದ ಚುನಾವಣೆ ಆಗಬೇಕು ಅಂದ್ರೆ ಅವ್ರು ಹೊರಗಡೆ ಬರಬೇಕು. ನೋಡಿ, ಈತ ಬಂದದ್ರಿಂದ ಉಳಿದವ್ರಿಗೂ ಅದೇ ಅವಕಾಶ ಕೊಡಬೇಕು ಅಂತ ಬೇಡಿಕೆ ಇಡಬೇಕಾಯ್ತು ಕೋರ್ಟ್ ಮುಂದೆ ಎಲ್ಲರೂ. ಅಂಥ ಸ್ಥಿತಿಗೆ ತಂದಿಟ್ರು ಪ್ರೆಸಿಡೆನ್ಸಿ ಅಂತ. ಏನು ಬಂದು ಕರೆದು ಕಟ್ಟೆ ಹಾಕ್ಬಿಡ್ತಾನೆ, ಏನು ಓಡಾಡಿದ್ದೆ ಓಡಾಡಿದ್ದು, ಲಖನೋ ಗಯಾಥ, ಮಹಾರಾಷ್ಟ್ರ ಗಯಾಥ, ಉದರ್ ಗಯಾಥ, ಇದರ್ ಕರೆದ ಗಯಾಥ ಅಂತ ಭಾಷಣ ಬೇರೆ ಈ ಮನುಷ್ಯಂದು. ಅರವಿಂದ್ ಕೇಜ್ರಿವಾಲ್ದು ಎಲ್ಲ ಕಡೆ ಹೋಗಿ ಪ್ರಚಾರ ಮಾಡಿದ್ರಂತೆ. ಸ್ವಂತ ಪಕ್ಷಕ್ಕೆ ಒಂದು ಇಪ್ಪತ್ತೆರಡು ಸ್ಥಾನವನ್ನು ತಂದು ಕೊಡ್ಲಿಕ್ಕಾಗ್ಲಿಲ್ಲ. ಇಪ್ಪತ್ತೆರಡು ಜನ ಚುನಾವಣೆ ನಿಂತಿದ್ದು, ಬಂದಿರೋದು ಮೂರೇ ಮೂರು. ಎರಡು ರಾಜ್ಯದಲ್ಲಿ ಇವರ ಅಧಿಕಾರ ಇದೆ. ಏಳಕ್ಕೆ ಏಳು ವಾಶೌಟ್ ಆಗೋದು ದಿಲ್ಲಿಯಲ್ಲಿ. ದಿಲ್ಲಿ ಜನರಿಗೆ ಎಲ್ಲ ಫ್ರೀ ಕೊಟ್ಟಿದ್ರಲ್ರಿ ಇವರು, ಯಾಕೆ ಜನ ಓಟ್ ಹಾಕ್ಲಿಲ್ಲ ಇವ್ರಿಗೆ? ಇವ್ರು ಟೋಪಿವಾಲ ಅಂತ ತುಂಬ ಚೆನ್ನಾಗಿ ಗೊತ್ತಾಗ್ಬಿಟ್ಟಿದೆ ದಿಲ್ಲಿ ಜನರಿಗೆ. ಇವ್ರು ಏನು ಮಾಡಿದ್ರು ಈ ಸಲ ಒಪ್ಪಲ್ಲ ಅವ್ರನ್ನ. ಇನ್ನು ಪಂಜಾಬ್ದಲ್ಲಿ ಪಂಜಾಬ್ದಲ್ಲಿ ಗೆಲ್ಬೇಕಾಗಿತ್ತಲ್ಲ, ಪಂಜಾಬ್ದಲ್ಲಿ ಯಾಕೆ ಗೆಲ್ಲಿಲ್ಲ? ಪಂಜಾಬ್ದಲ್ಲಿ ಮೂರೇ ಮೂರು ಸೀಟ್ ಬರುತ್ತೆ.
ಅಂತ ಹೀನಾತಿ ಹೀನ ಸ್ಥಿತಿಗೆ ಜೈಲಿನಿಂದ ಹೊರಗಡೆ ಬಂದ ಮೇಲೂ ಈ ಸ್ಥಿತಿ ಬಂದಿದೆ. ಜೈಲಲ್ಲಿದ್ದಿದ್ರೆ ಇವರು ಆಟ ನೋಡಬೇಕಾಗಿತ್ತು. ಒಂದು ವೇಳೆ ಏನಾದರೂ ಕೋರ್ಟ್ ಇವ್ರನ್ನ ಬಿಡುಗಡೆ ಮಾಡದೆ ಹೋಗಿದ್ರೆ ಭಾಳ ಕಷ್ಟ ಇತ್ತು. ಜೈಲಲ್ಲಿದ್ದದ್ದಕ್ಕೆ ಹಿಂಗಾಗಿ ಹೋಯ್ತು ಅರವಿಂದ್ ಕೇಜ್ರಿವಾಲ್. ಆತ ಹೊರಗಡೆ ಬಂದ್ಬಿಟ್ಟಿದ್ರೆ NarendraModi ಅವ್ರನ್ನ ಕೆಳಗಿಳಿಸ್ಬಿಡ್ತಿದ್ದ. ಇಡೀ ದೇಶಾದ್ಯಂತ NarendraModi ಗೆಲ್ಲಾರ್ದಂಗೆ ಮಾಡ್ಬಿಡ್ತಿದ್ದ ಅರವಿಂದ್ ಕೇಜ್ರಿವಾಲ್ ಅಂತ ಇವ್ರು ದೊಡ್ಡದಾಗಿ ನರೇಟಿವ್ ಸೃಷ್ಟಿ ಮಾಡಿಬಿಡೋರು. ದೇವ್ರ ದಯ, ಆತನ ಹೊರಗಡೆ ಬಿಟ್ಟರು, ಒಳಗೂ ಹೋಗಿ ಕೂತ, ಎರಡೂ ಒಳ್ಳೇದೇ ಆಗಿದೆ. ಇನ್ನು ಉಳಿದವರು ಬಂದವರೆಲ್ಲ ಹೇಳ್ತಾರೆ ಸರ್ಕಾರ ರಚನೆ ಮಾಡೋಣ ಅಂತ ಶುರು ಮಾಡ್ತಾರೆ ಇಂಡಿಯಾ ಅಲಯನ್ಸಲ್ಲಿ. ಎದುರುಗಡೆ Mallikarjunkharge, ಟಪ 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 RahulGandhi, ಹಿಂದೆನೇ SoniaGandhi, ಹಿಂದೆ PriyankaWadra, ಏನು ಜನವೋ ಜನ ಮೀಟಿಂಗಲ್ಲಿ. ಕೊನೆಗೆ ತೀರ್ಮಾನ ಮಾಡ್ತಾರೆ, ಹೆಂಗೆ ಲೆಕ್ಕ ಹಾಕಿದ್ರು ಇನ್ನೂರ ಎಪ್ಪತ್ತೆರಡಕ್ಕೆ ಬರಲ್ವಲ್ಲ, ಇನ್ನೂರ ಮೂವತ್ತ್ನಾಲ್ಕು ಆಗಿದೆ, ಆ ಇನ್ನೂ ಮೂವತ್ತೆಂಟು ಸೀಟ್ ಬಂದರೆ ಸಮ ಸಮ ಆಗುತ್ತೆ, ಇನ್ನೂರ ಎಪ್ಪತ್ತೆರಡು ಮ್ಯಾಜಿಕ್ ನಂಬರ್ ಬರುತ್ತೆ, ಅದಾದಮೇಲೂ ಸಂಖ್ಯೆ ಬೇಕು. ChandrababuNaidu ಎಷ್ಟಿದೆ? ಹದಿನಾರು ಸೀಟ್ ಇದೆ. Nitushkumar ಎಷ್ಟಿದೆ? ಹನ್ನೆರಡು ಸೀಟ್ ಇದೆ. ಅವರಿಬ್ಬರು ಬಂದರೂ ಆಗಲ್ವಲ್ರಿ? ಹದಿನಾರು ಹನ್ನೆರಡು ಇಪ್ಪತ್ತೆಂಟು, ಏನು ಮಾಡೋದು? ಎರಡು ನೂರ ಅರವತ್ತೆರಡು ಆಗತ್ತೆ. ಮೂವತ್ತ್ನಾಲ್ಕು ಇಪ್ಪತ್ತು ಐವತ್ನಾಲ್ಕು ಎಂಟು ಅರವತ್ತೆರಡು ಆಗತ್ತೆ. ಇನ್ನೂ ಹತ್ತು ಹನ್ನೊಂದು ಸೀಟ್ ಕಡಿಮೆ, ಒಂದು ಎಕ್ಸ್ಟ್ರಾ ಬೇಕಲ್ಲ, ಎಲ್ಲಿಂದ ತರೋದು? ಹೋಗಲಿ, ಇವ್ರನ್ನ ಕರೆದಾದರೂ ಕರೀತಾರ ರಾಷ್ಟ್ರಪತಿಗಳು, ಬಾ ಅಧಿಕಾರ ರಚನೆ ಮಾಡ್ತೀರಾ ಅಂತೇಳಿ ಕೇಳ್ತಾರ? ಕೇಳಲ್ಲ. ಯಾಕೆಂದ್ರೆ ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿ ಅಲ್ವಲ್ಲ. ಇಡೀ ಭಾರತೀಯ ಜನತಾ ಪಕ್ಷಕ್ಕೆ ಬಂದಿರುವಂಥ ಇಷ್ಟೂ ಸ್ಥಾನವನ್ನು ಸೇರಿಸಿದ್ರು ಇವ್ರದ್ದಾಗಲ್ವಲ್ಲ, ಹೆಂಗೆ ಕರೀತಾರೆ? ಕೊನೆಗೆ ತೀರ್ಮಾನ ಮಾಡ್ತಾರೆ, ಇಲ್ಲ ಹೋರಾಟ ಮಾಡೋಣ. ಏನು ಹೋರಾಟ ಮಾಡೋಣ? NarendraModi ಅವ್ರ ವಿರುದ್ಧ ಹೋರಾಟ ಮಾಡೋಣ. ಇಷ್ಟು ವರ್ಷ ಏನು ಮಾಡಿದ್ರಿ? ಇಷ್ಟು ವರ್ಷನೂ ಅದೇ ಮಾಡಿದ್ದು. ಇಷ್ಟು ವರ್ಷನೂ ಹೋರಾಟನೇ ತಾನೇ ಮಾಡಿದ್ದು ನೀವು. ಹೋರಾಟ ಅಂದ್ರೆ ಏನು ಹೋರಾಟ ಮಾಡಿದ್ದು? ಸಂಸತ್ತಿನ ಕಲಾಪ ನಡೆಯಲಾರ್ದ ಹಾಗೆ ಮಾಡಿದ್ದು, ಪೇಪರ್ ಹರಿದು ಹಾಕಿದ್ದು, ಸಭಾತ್ಯಾಗ ಮಾಡಿದ್ದು, ಸುಳ್ಳು ಸುಳ್ಳೆ ಕಾರಣಗಳನ್ನು ಹುಡುಕಿದ್ದು, ಇನ್ಶೂರೆನ್ಸ್ ಕಂಪ್ನಿ ಮುಚ್ಚೋಗ್ಬಿಡ್ತೆ, ಎಸ್ ಬಿ ಐ ಮುಚ್ಚೋಗ್ಬಿಡ್ತೆ ಅಂತ ಬೀದಿಗೆ ನಿಂತು ಹೋರಾಟ ಮಾಡಿದ್ದು, ಅದಾನಿ ಅದಾನಿ ಅಂತ ಕಿರ್ಚ್ಕೊಂಡದ್ದು, ಪೆಗಸಿಸ್ಸು ಅಂತ ಸುಳ್ಳು ಕತೆಗಳನ್ನ ಕಟ್ಟಿದ್ದು. ಒಂದಲ್ಲ ಎರಡಲ್ಲ ಹತ್ತು ವರ್ಷದಲ್ಲಿ ಇವರನ್ನು ಚುನಾಯಿತರನ್ನಾಗಿ ಮಾಡಿದಂಥ ಜನರಿಗೆ ಇವರು ಟೋಪಿ ಹಾಕಿದ್ದು ಬಿಟ್ಟರೆ ಸಕಾರಾತ್ಮಕ ಒಂದೇ ಒಂದು ಕೆಲಸವನ್ನು ವಿಪಕ್ಷ ಮಾಡಲಿಲ್ಲ. ಈಗ ಮತ್ತೆ ಅದೇ ಕೆಲಸ ಮಾಡ್ತೀನಿ ಅಂತ ಹೊರಟಿದ್ದಾರೆ. ಒಂದೇ ಒಂದು ಧೈರ್ಯ ಏನಂದರೆ ಈ ಸಲ ಇವರಿಗೆ ವಿಪಕ್ಷ ಸ್ಥಾನ ಸಿಕ್ಕಿದೆ. ಕಳೆದ ಬಾರಿ ಅದೂ ಇರಲಿಲ್ಲ, ಆದರೂ ಅಧೀರ್ ರಂಜನ್ ಚೌಧರಿ ಕೊಡಲಾಗಿತ್ತು. ಈ ಮನುಷ್ಯ ಪಾಪ, ಈ ಮನುಷ್ಯ ನಿಜವಾಗಿ ಮಾತಾಡ್ತಾ ಇದ್ದ ಅಧೀರ್ ರಂಜನ್ ಚೌಧರಿ, ಅವ್ರನ್ನೇ ಸೋಲ್ಸ್ಬಿಟ್ರು ಈ ಸಲ. ನಮಗೂ ಇವನಿಗೂ ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ರು. ಹೆಂಗಿದೆ ನೋಡಿ, ಅಧೀರ್ ರಂಜನ್ ಚೌಧರಿಗೆ ಯಾವಾಗ ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬೇಗಂ ಇವ್ರದ್ದು ಸೆಡ್ ಹೊಡಿತಾರೋ, ನಮಗೂ ಅಧೀರ್ ರಂಜನ್ ಚೌಧರಿಗೆ ಸಂಬಂಧ ಇಲ್ಲ ಅಂತ ಕಾಂಗ್ರೆಸ್ ಹೇಳ್ಬಿಡ್ತೀವಿ. ಈ ರೀತಿಯ ರಾಜಕಾರಣ, ಸಮಯ ಸಾಧಕ ರಾಜಕಾರಣ ಮಾಡೋದು ನಿಸ್ಸೀಮರು. ಇದು ಈ ಕಡೆ ಇವ್ರದ್ದು ಸರ್ಕಾರ ರಚನೆ ಹೋಯ್ತಾ. ಆ ಕಡೆ NarendraModi ಅತ್ಯಂತ ಆರಾಮಾಗಿ ಸೌಹಾರ್ದಯುತವಾಗಿ ಎಲ್ಲರನ್ನೂ ಕೂಡ್ಸ್ಕೊತಾರೆ. ಚಂದ್ರಬಾಬು ನಾಯ್ಡುನೂ ಬರ್ತಾರೆ, ಈ ಕಡೆ ನಿತೀಶ್ ಕುಮಾರು ಬರ್ತಾರೆ, ಎಚ್ ಡಿ ಕುಮಾರಸ್ವಾಮಿ ಅವರು ಬರ್ತಾರೆ, ಪ್ರಫುಲ್ಲ ಪಟೇಲು ಬರ್ತಾರೆ, ಯಾರ್ಯಾರು ಹೇಳಿದ್ರು ಎಲ್ಲರೂ ಬಂದು ಕೂತ್ಕೋತಾರೆ ಸಭೆಯಲ್ಲಿ. ಎಲ್ಲರೂ ಸೇರಿ ಪ ಸಮರ್ಥನ ಪತ್ರವನ್ನು ಕೊಟ್ಬಿಡ್ತಾರೆ. ನಮಗೆ ಸಮರ್ಥನೆ ಒಂದು ಸಮರ್ಥನೆಯನ್ನು ಮಾಡ್ತಾ ಇದ್ದೀವಿ, ನಮ್ಮ ನಾಯಕ NarendraModi ಅವರು ಅಂತ ಲಿಖಿತವಾಗಿ ಕೊಡ್ತಾರೆ ChandrababuNaidu ಮತ್ತು Nitushkumar. ಎಷ್ಟು ಸೌಹಾರ್ದಯುತವಾದಂಥ ಸಭೆ ಅಂದರೆ ಫೋಟೋಗಳನ್ನ ನೋಡಿದರೆ ನಿಮಗೆ ಗೊತ್ತಾಗತ್ತೆ. ಭಾಳ ನಿಶ್ಚಿಂತೆಯಿಂದ ಸಮಾಧಾನದಿಂದ ತೀರ್ಮಾನ ಮಾಡಲಾಗತ್ತೆ. ಶುಕ್ರವಾರ ದಿವಸ ಸಭೆ ಮಾಡೋಣ, ಸಂಸದೀಯ ಮಂಡಳಿ ಸಭೆ ಮಾಡೋಣ, ಶನಿವಾರ ದಿವಸ ಪ್ರಮಾಣ ವಚನ ಸ್ವೀಕಾರ ರಾಷ್ಟ್ರಪತಿ ಭವನದಲ್ಲಿ. ನೆಮ್ಮದಿಯಾಗಿ ಸರ್ಕಾರ ಮಾಡ್ಕೊಂಡು ಹೋಗ್ತಾರೆ, ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಇತರರು ಅಂತ ಏನಿದಾರಲ್ಲ, ತೊಂಬತ್ಮೂರು ಇತರರು ಅಂತಿದ್ರಿ, ಸೊ ಭಾಳ ದೊಡ್ಡ ಸಂಖ್ಯೆ ಇದೆ, ಅದನ್ನ ಯಾರು ಗಮನಿಸ್ತಾ ಇಲ್ಲ. ಅದ್ರಲ್ಲಿ ಹನ್ನೊಂದು ಜನ ಈಗಾಗಲೇ NarendraModi ಅವರು ಸರ್ಕಾರಕ್ಕೆ ಬೆಂಬಲ ಕೊಡ್ತೀನಿ ಅಂತ ನಿನ್ನೆ ಹೇಳಿದ್ದಾರೆ ರೀ. NarendraModi ಸುಮ್ಮನೆ ಕಳ್ಳೆಕಾಯಿ ತಿನ್ಕೊಂಡು ಕುತ್ಕೊಂಡ್ಬಿಡ್ತಾರಾ? ಸಂಖ್ಯೆ ಕಡಿಮೆ ಇದೆ, ಸಂಖ್ಯೆ ಕಡಿಮೆ ಇದೆ ಅಂತ. ಸಂಖ್ಯೆ ಹೆಚ್ಚು ಹೇಗೆ ಮಾಡ್ಕೋಬೇಕು ಅಂತ ಅಮಿತ್ ಶಾಗೆ ಹೇಳ್ಕೊಡ್ಬೇಕಾ ಯಾರಾದರೂ? ನೋಡ್ತಾ ಇರಿ ಏನೇನಾಗತ್ತೆ ಅಂತ. NarendraModi ಯಾವುದೇ ಸಮಸ್ಯೆ ಇಲ್ಲದೆ ಸಹಜವಾಗಿ ಸಮಾಧಾನದಿಂದ ತಮಗೆ ಹೇಗೆ ಬೇಕೋ ಹಾಗೆಯೇ ಈ ಸರ್ಕಾರವನ್ನು ನಡೆಸ್ತಾರೆ. ಈ ದೇಶದ ಅಭ್ಯುದಯಕ್ಕೆ ಕಾರಣೀಭೂತರಾಗಿ ನಿಂತು ಐತಿಹಾಸಿಕ ವ್ಯಕ್ತಿಯಾಗಿ ಹೊರಹೊಮ್ಮುತ್ತಾರೆ. ಇದಕ್ಕಿಂತ ಹೆಚ್ಚಿನ್ನೇನು ಹೇಳಿರಿ? NarendraModi ಪ್ರಧಾನಿ ಆಗ್ತಾರ ಆಗ್ತಾರ ಅಂತ ಮತ್ತೆ ದಯವಿಟ್ಟು ಕೇಳಬೇಡಿ. ನೆಮ್ಮದಿಯಿಂದ ಊಟ ಮಾಡಿ ನಿದ್ದೆ ಮಾಡಿ. ಇಷ್ಟು ದಿವಸ ಭಾಳ ಬೇಸರ ಮಾಡ್ಕೊಂಡಿದ್ದೀರಿ. ನನಗೂ ನಿಮ್ಮಷ್ಟೇ ಬೇಸರ ಆಗಿತ್ತು, ನಿಮ್ಮ ಬರೀ ನಿಮ್ಮ ಬೇಸರ ಆಗತ್ತೆ. ನಮಗೆ ದಿಗ್ಭ್ರಾಂತಗೊಂಡು ಬಿಟ್ಟಿದ್ದೆ ನಾನು. ಎಷ್ಟು ವೇದನೆ ಆಗಿತ್ತು, ಎಷ್ಟು ಎಂಥ ವ್ಯಥೆಯಲ್ಲಿದ್ದೆ ನಾನು ಅಂದರೆ ಹೇಳಲಿಕ್ಕೆ ಸಾಧ್ಯ ಇರಲಾರ್ದಷ್ಟು ನನಗೆ ಖಿನ್ನತೆ ಆವರಿಸಿತ್ತು. ಏಕೆಂದರೆ ಇಪ್ಪತ್ನಾಲ್ಕು ಗಂಟೆ ಈ ದೇಶಕ್ಕಾಗಿ ಮಾತನಾಡೋದು ನಾನು. NarendraModiಯೇ ನಮ್ಮೆದುರಿಗಿರುವಂಥ ಹೊಂಗರಣ ಅಂತ ನಂಬಿದಂಥವ್ನು ನಾನು. ಇಂಥ ಫಲಿತಾಂಶ ಬಂದರೆ ಕೇವಲ ಮತ್ತು ವದಂತಿ ಮತ್ತು ಸುಳ್ಳುಗಳಿಂದ ಆದಂಥ ರಿಸಲ್ಟ್ ಇದು. ಫಲಿತಾಂಶ ಬಂದದ್ದು ಯಾವ ಕಾರಣಕ್ಕೆ? ಯಾವುದಾದ್ರೂ ಸಕಾರಾತ್ಮಕವಾದಂಥ ಟೀಕೆ ಮಾಡುವ ಮೂಲಕ ಅಥವಾ ವಿರೋಧಿಸುವ ಮೂಲಕ ಚುನಾವಣೆಯಲ್ಲಿ ಗೆದ್ದಿದ್ರೆ, ಸೀಟುಗಳು ಕಡಿಮೆ ಆಗಿದ್ದರೆ ಒಪ್ಪಣ. ವದಂತಿ ಮತ್ತು ಸುಳ್ಳುಗಳು ಎರಡೇ ಆಧಾರದಲ್ಲಿ ಈ ಬಾರಿ ಚುನಾವಣೆಯಲ್ಲಿ NarendraModi ಅವರು ಸೋಲಿಸಿರೋದು ಹೇಗೆ ಅಂತ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ ನಮಸ್ಕಾರ. ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸೋದು ಕಷ್ಟ ಸಾಧ್ಯ. ಈ ಅಭಿಯಾನ ಹೇಗಿರಬೇಕು ಅನ್ನೋ ಯಾವಾಗಲೂ ಹೇಳ್ತೇನೆ, ನಮ್ಮ ಉಸಿರಾಟದಷ್ಟೇ ಸಹಜವಾಗಿರಬೇಕು. ಅದು ಗೊತ್ತಾಗಬಾರ್ದು. ಯಾವಾಗ ಮನುಷ್ಯನಿಗೆ ತಾನು ಉಸಿರಾಡ್ತೀನಿ ಅಂತ ಗೊತ್ತಾಗುತ್ತೋ ಅವಾಗ ಏನೋ ಪ್ರಾಬ್ಲಮ್ ಇದೆ ಒಳಗಡೆ ಅಂತ ಅರ್ಥ ಅಲ್ವಾ? ಆ ರೀತಿ ಸಹಜವಾಗಿ ನಾವು ಮಾಡ್ಕೊಂಡು ಹೋಗೋಣ ನಮ್ಮ ಅಭಿಯಾನವನ್ನು. ಯಾವುದೇ ಉದ್ವೇಗಕ್ಕೆ ಒಳಗಾಗುವುದು ಬೇಡ. ಆಗಿರುವಂಥ ನೋವಿಗೆ ನನ್ನಲ್ಲಿಯೂ ಭಾಳಷ್ಟು ಒಳಗಡೆ ಹೆಪ್ಪುಗಟ್ಟಿರುವಂಥ ನೋವಿದ್ದು ಅಷ್ಟು ಬೇಗ ಮರೀಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಹೋರಾಟದ ಕೆಚ್ಚು ಯಾವತ್ತೂ ಕಡಿಮೆ ಆಗಬಾರ್ದು ರೀ. ಕ್ರಾಂತಿ ಕಿಡಿ ಹೊತ್ತಿಸಿ ಓಡಾಡ್ತಾ ಇರೋದು ನಾವು, ಅದು ನೊಂದಿ ಹೋಗಬಾರ್ದಲ್ವಾ? ನಮಸ್ಕಾರ.